ನಮಸ್ತೆ ವೀಕ್ಷಕರೇ, 12ನೇ ತಾರೀಕು ಮಾಘ ಪೌರ್ಣಿಮೆ ಇದೆ. ಪೌರ್ಣಮಿ ದಿನ ನೀವು ಮಾಡಬೇಕಾದಂಥ ಕೆಲವು ಒಂದು ವಿಶೇಷತೆ ಪೂಜೆಗಳು ಹಾಗೂ ಏನೇನು ಮಾಡಬೇಕು ನೀವು ರಿಚುಯಲ್ಸ್ ಅಂತ ಎಲ್ಲ ನಾನಿವಾಗ ತಿಳಿಸ್ಕೊಡ್ತೀನಿ. ಮಾಘ ಪೌರ್ಣಮಿ ದಿನ ನೀವು ಬೆಳಗ್ಗೆನೆ ಬೇಗ ಏಳಬೇಕು. ಅಂದರೆ ಸೂರ್ಯೋದಯಕ್ಕೆ ಮುನ್ನ ನೀವು ಎದ್ದು ಸ್ನಾನಗಳನ್ನ ಮಾಡ್ಕೋಬೇಕು. ಅಂದರೆ ಗಂಗಾ, ಸರಸ್ವತಿ, ಯಮುನಾ ಈ ಒಂದು ಮಾಘ ಮಾಸದಲ್ಲಿ ಪ್ರತಿಯೊಬ್ಬರೂ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಕೋಬೇಕು. ಮಾಘ ಮಾಸ ಅಂದ್ರೇ, ಮಾಘ ಸ್ನಾನ ಅಂದ್ರೇ ತುಂಬ ಅಂದರೆ ತುಂಬ ವಿಶೇಷವಾಗಿರೋದು. ನೀವು ಮಾಡಿರೋ ಕರ್ಮಗಳನ್ನೆಲ್ಲ ಕಳೆದು ನಿಮಗೆ ಮೋಕ್ಷ ಸಿಗುತ್ತೆ, ನಿಮಗೆ ಒಂದು ಅಭಿವೃದ್ಧಿ ಕಡೆ ಎಳ್ಕೊಂಡೋಗತ್ತೆ. ಅಂದರೆ ನಿಮಗೆ ಎಲ್ಲ ಏನು ಪಾಪ ಕರ್ಮ ಇರುತ್ತೆ ಅದರಿಂದ ನಿಮಗೆ ಅಭಿವೃದ್ಧಿ ಆಗೋದಿಲ್ಲ. ಈ ಸ್ನಾನ ಮಾಡೋದ್ರಿಂದ ನಿಮ್ಮ ಕರ್ಮಗಳೆಲ್ಲ ಕಳ್ಕೊಂಡು ನೋಡಿ, ಪ್ರತಿಯೊಬ್ಬರಿಗೂ ಒಂದೊಂದು ಸಮಸ್ಯೆಗಳಿರುತ್ತೆ. ಕೆಲಸ ಇನ್ನೇನಾಗುತ್ತೆ ಅನ್ಕೋತೀರಾ, ಆಗೋದಿಲ್ಲ. ಅಂದರೆ ಆಗೋ ಕೆಲಸ ಆಗೋದಿಲ್ಲ. ಮತ್ತು ಯಾರಾದರೂ ನಿಮಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂತ ಇರ್ತಾರೆ, ಅವ್ರಿಗೂ ನಿಮಗೆ ಮಾಡೋಕ್ಕಾಗೋದಿಲ್ಲ. ನಿಮಗೆ ಒಂದು ಅಭಿವೃದ್ಧಿ ಸಿಗೋದಿಲ್ಲ. ಕೆಲಸ ಇನ್ನೇನು ನಿಮಗೆ ಎಲ್ಲಾದರೂ ಜಾಬು ಸಿಗುತ್ತೆ ಅನ್ನೋದಿರುತ್ತೆ, ನಿಮಗೆ ಜಾಬ್ ಆಗೋದಿಲ್ಲ, ಅದು ಕ್ಯಾನ್ಸಲ್ ಆಗುತ್ತೆ. ಮತ್ತು ನಿಮ್ಮ ಮಕ್ಕಳಿಗೆಲ್ಲ ಮದುವೆ ಆಗೋ ಒಂದು ಸೂಚನೆ ನಿಮಗೆ ಗೊತ್ತಾಗತ್ತೆ. ಅಂದರೆ ಆ ಗಂಡು ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ, ಮತ್ತು ಸೆಟ್ ಆಗೋದಿಲ್ಲ, ಕ್ಯಾನ್ಸಲ್ ಆಗತ್ತೆ. ಪ್ರತಿ ಒಂದೂ ನೀವು ಒಂದು ಭೂಮಿ ತಗೋಬೇಕು ಅನ್ಕೋತೀರಾ, ಭೂಮಿ ಅದು ಕರ್ಮಫಲ. ಕರ್ಮಫಲಗಳಿಂದ ನಿಮಗೆ ಎಲ್ಲ ಕೆಲಸಗಳು ಆಗೋದಿಲ್ಲ. ಮತ್ತು ಮಕ್ಕಳು ಅಭಿವೃದ್ಧಿನೂ ನಿಂತೋಗತ್ತೆ ನಿಮ್ಮ ಮಕ್ಕಳಿಗೆ. ಮತ್ತು ಕೆಲವರಿಗೆ ಮಗು ಆಗೋದು ಇದೇ ಇರೋದಿಲ್ಲ, ಮಕ್ಕಳಾಗತ್ತೆ ಅಂತ ಆಸೆ ಇಟ್ಕೊಂಡಿರ್ತಾರೆ, ಅಂಥವ್ರಿಗೆ ಮಕ್ಕಳಾಗೋದಿಲ್ಲ. ಏನೇನೋ ಪ್ರಯತ್ನ ಪಡ್ತಾರೆ, ಮಕ್ಕಳಾಗೋದಿಲ್ಲ. ಹೀಗೆ ಮಕ್ಕಳು ಮನೇಲಿ ಚೆನ್ನಾಗಿ ಓದೋದಿಲ್ಲ. ಯಾಕೆ ಅಂದರೆ ನಿಮ್ಮ ಒಂದು ದೋಷಗಳು. ಈ ದೋಷಗಳೆಲ್ಲ ಪರಿಹಾರ ಆಗಬೇಕು ಅಂದರೆ ನೀವು ನಾನು ವಿಡಿಯೋಲಿ ಹೇಳೋ ಥರ ನೀವು ಮಾಡಬೇಕು. ಅಂದರೆ ಮಾಘ ಸ್ನಾನ ಮಾಡಿ, ಮಾಘ ಸ್ನಾನ ಮಾಡಿ ನಿಮ್ಮ ಕರ್ಮಗಳೆಲ್ಲ ತೊಳ್ಕೊಳ್ಳಿ. ಅಂದರೆ ನೀವು ತಲೆನ 3 ಸತಿ ಆ ನೀರಿನಲ್ಲಿ ಮುಳುಗಿ ಎದ್ದೊಳ್ಬೇಕು. ನೋಡಿ, ಸಂಗಮ್ ಇದೆ, ಆ ನಿಮಿಷಾಂಬ ಅಲ್ಲಿ ಸಂಗಮ್ ಇದೆ, ಅಲ್ಲಿ ಹೋಗ್ಬೋದು. ಪ್ರಯಾಗ್ರಾಜ್ಗೆ ಹೋಗಿರೋರು ಇದ್ದಾರೆ. ನಾಳೆ ಮಾಘ ಸ್ನಾನ ವಿಶೇಷಕ್ಕೆ ಆಲ್ರೆಡಿ ಈಗ ಎಲ್ಲರೂ ಅಲ್ಲಿ ಹೋಗಿದ್ದಾರೆ. ಈ ಒಂದು ಅನುಷ್ಠಾನ ಮಾಡೋದ್ರಿಂದ ನಿಮ್ಮ ಪಾಪ ಕರ್ಮಗಳೆಲ್ಲ ತೊಡೆದು ಹಾಕತ್ತೆ. ಮತ್ತು ನಾಳೆ ವಿಶೇಷವಾಗಿ ಮಾಘ ಸಂಕ್ರಾಂತಿ ಕೂಡ ವಿಶೇಷವಾಗಿರುವಂಥದ್ದು. ಈ ಮಾಘ ಸಂಕ್ರಾಂತಿಯಲ್ಲಿ ಯಾರು ಮಾಘ ಸ್ನಾನ ಮುಗಿಸಿ ಸಂಕ್ರಾಂತಿಯಲ್ಲೂ ಮಾಘ ಸ್ನಾನ ಅಂತ ಮಾಡ್ತಾರೆ ಅಂಥವ್ರಿಗೆ ವಿಶೇಷವಾದ ಫಲಪ್ರಾಪ್ತಿ ಆಗತ್ತೆ.
ಅಂದರೆ ಹೇಳ್ದಂಗೆ ನಾನು ನಿಮ್ಮ ಕರ್ಮಗಳೆಲ್ಲ ಕಳೆದೋಗಿ ನಿಮಗೆ ಎಲ್ಲ ಸುಖಗಳು ಅನುಭವಿಸುವಂಥ ವರ ಶಿವನಿಂದ ನಿಮಗೆ ಸಿಗುತ್ತೆ. ನೋಡಿ, ಈಗ ವಿಷ್ಣು ಸಂಕ್ರಾಂತಿ ಅಂತ ಬರೋದು ನಾಳೆ. ಮಾಘ ಸ್ನಾನ ಅಂದರೆ ಶಿವನ ಒಂದು ಪೂಜೆ ಕೂಡ. ಶಿವ ತುಂಬ ಖುಷಿಯಾಗ್ತಾರೆ ನೋಡಿ. ನಾಳೆ ಯಾರು ಮಾಘ ಸ್ನಾನ ಮಾಡ್ತಾರೆ ಅಂಥವ್ರಿಗೆ ಆಶೀರ್ವಾದ ಶಿವ ಹಾಗೂ ವಿಷ್ಣುವಿನಿಂದ ನಿಮಗೆ ಸಿಗುತ್ತೆ. ಶಿವನ ಒಂದು ಆಶೀರ್ವಾದ ತಗೋಬೇಕು ಅಂದರೆ ನಾಳೆ ನೀವು ಮಾಘ ಸ್ನಾನ ಮುಗಿಸಿ ಶಿವಲಿಂಗದ ಮೇಲೆ ನೀವು ಎಳ್ಳನ್ನು ಹಾಕಿ ಅಭಿಷೇಕ ಮಾಡಬೇಕು. ಮನೇಲಿ ಶಿವ ಇದ್ದರೆ, ಶಿವಲಿಂಗ ಇದ್ದರೆ ಎಳ್ಳಾಕಿ ಅಭಿಷೇಕ ಮಾಡಿ, ಪಂಚಾಮೃತ ಅಭಿಷೇಕ. ಮತ್ತು ವಿಶೇಷವಾಗಿ ಲಡ್ಡು ಗೋಪಾಲ ಕೃಷ್ಣ ಇದ್ದರೆ, ಇಲ್ಲ ರಾಮನ ಒಂದು ಸ್ಟ್ಯಾಚ್ಯೂಸ್ ಇದ್ದರೆ, ವಿಗ್ರಹ ಇದ್ದರೆ ನಿಮ್ಮಲ್ಲಿ, ಅಥವಾ ವಿಷ್ಣುವಿನ ವಿಗ್ರಹ ಇದ್ದರೆ ನಾಳೆ ನೀವು ಅದಕ್ಕೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಮಾಡಿ ಪೂಜೆ ಎಲ್ಲ ಮಾಡಬೇಕಾಗತ್ತೆ. ಅಂದರೆ ಪಂಚಾಮೃತ ಅಭಿಷೇಕ ಅಂದರೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ತುಪ್ಪ ಇಷ್ಟು ಮಾಡಿಬಿಟ್ಟು ನೀವು ಪೂಜೆ ಮಾಡಿ ಜಲಾಭಿಷೇಕ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳಿ. ಇವತ್ತೇ ಎಲ್ಲ ನೀವು ಇವತ್ತು ನೋಡಿ ಪೌರ್ಣಮಿ ಸಂಜೆ 7 ಗಂಟೆಗೆ 11ನೇ ತಾರೀಕು ಶುರು ಆಗತ್ತೆ. ನಾಳೆ ಸಂಜೆವರೆಗೂ 7:30ವರೆಗೂ ಪೌರ್ಣಮಿ ಇರುತ್ತೆ. ಅದರಿಂದ ನೀವು ಎಲ್ಲ ಇವತ್ತು ಬೆಳಗ್ಗೆಯಿಂದಲೇ ನೀವು ಶುಚಿಭೂತವಾಗಿ ಎಲ್ಲ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳಿ. ಹೂ ಆಗಿರ್ಬೋದು, ಪೂಜೆ ಸಾಮಾನು ಏನೇನು ತರಬೇಕೆಲ್ಲ ತಂದಿಟ್ಕೊಂಡು ನಾಳೆ ವಿಶೇಷವಾಗಿ ಪೂಜೆ ಮಾಡಿ ಮಂತ್ರಗಳೆಲ್ಲ ನಾನು ಕೊಡ್ತೀನಿ. ಮತ್ತು ನಾಳೆ ನೀವು ಬೆಳಗ್ಗೆನೇ ಹೋಗ್ಬಿಟ್ಟು ಅರಳಿ ಕಟ್ಟೆಗೆ ಪೂಜೆ ಸಲ್ಲಿಸೋ ತಕ್ಕಂತು. ಯಾರ್ಯಾರಿಗೆ ಮನೆಯಲ್ಲಿ ಕಷ್ಟ ಇರುತ್ತೆ, ಮಕ್ಕಳಾಗಿರೋದಿಲ್ಲ, ಮಕ್ಕಳು ಓದೋದಿಲ್ಲ, ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಕೆಲವ್ರ ಮನೇಲಂತೂ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಮತ್ತು ಸರಿಯಾಗಿ ಓದಲ್ಲ, ಕೆಲ್ಸಕ್ಕೆ ಹೋಗೋದಿಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಇನ್ನು ಕೆಲವ್ರಿಗೆ ಮಗು ಬೇಕು ಅಂತ ಇರುತ್ತೆ, ಅವ್ರಿಗೆ ಮಗು ಆಗೋದಿಲ್ಲ. ಇನ್ನು ಕೆಲವ್ರಿಗೆ ಮದುವೆ ಆಗಬೇಕು ಅಂತ ಇರುತ್ತೆ, ಮದುವೆ ಸೆಟ್ ಆಗೋದಿಲ್ಲ. ಇಂಥವರೆಲ್ಲ ನೋಡಿ ಮದುವೆ ಸೆಟ್ ಆಗಬೇಕು ಅಂದರೆ ನಾಳೆ ಬೆಳಗಿನ ಜಾವ ವಿಶೇಷವಾಗಿರೋ ಮುಹೂರ್ತ ಇದೆ. ಮಾಘ ಮಾಸ, ಮಾಘ ಸಂಕ್ರಾಂತಿ ಎಲ್ಲ ಚೆನ್ನಾಗಿದೆ ನಾಳೆ ಮುಹೂರ್ತಗಳು. ಅದರಿಂದ ವಿಶೇಷವಾಗಿರೋ ದಿನ ಅಂತ ಹೇಳ್ತಾ ಇದ್ದೀನಿ. ನಾಳೆ ಹೋಗ್ಬಿಟ್ಟು ನೀವು ಹರಳಿಕಟ್ಟೆ ಹಾಗೂ ಬೇವಿನ ಕಟ್ಟೆ ಮಧ್ಯ ನಾಗಪ್ಪನ ಕಲ್ಲಿರುತ್ತೆ, ಅಷ್ಟಕ್ಕೂ ಸೇರಿಸಿ ನೀವು ಒಂದು 9 ಎಳೆ ದಾರ ಅರಿಶಿನ ಮಾಡಿಬಿಟ್ಟು 9 ರೌಂಡು ಸುತ್ತಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಪೂಜೆ ಸಲ್ಲಿಸಿ ಬಾಳೆಹಣ್ಣಿಟ್ಟು ಕಾಯಿ ಒಡೆದು ಪೂಜೆ. ಕಾಯಿ ಹೊಡಿಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಅರಿಶಿನ ಕುಂಕುಮ ಹಚ್ಚಿ ನೀರು ಹಾಕಿ ಹಾಲು ಹಾಕ್ಬಿಟ್ಟು ಗಿಡಗಳಿಗೆ ಬೇವಿನ ಮರ ಹಾಗೂ ಅರಳಿಕಟ್ಟೆಗೆ ನಾಗಪ್ಪ ಕಲ್ಲಿಗೆ ಹಾಲು ಹಾಕ್ಬಿಟ್ಟು ನೀವು ಏನು ಮಾಡಬೇಕು ಅಂದರೆ, ಇದು ಮದುವೆ ಆಗೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. 9 ರೌಂಡ್ ಸುತ್ತಾಕಿ 9 ಪ್ರದಕ್ಷಿಣೆ ಹಾಕಿ ನಮಸ್ಕಾರ 9 ಹಾಕಿ ಹಾಕಾದ್ಮೇಲೆ ತುಪ್ಪದ ಬತ್ತಿ ಆರಾಧನೆ ಮಾಡಬೇಕು. ಅಲ್ಲಿ ಮರದ ಹತ್ರ ನೀವು ದೀಪದಾನ ಮಾಡಬೇಕು. ತುಪ್ಪ ಹಚ್ಚಿ ದೀಪ ಹಚ್ಚಬೇಕು. ಹಚ್ಚಿಬಿಟ್ಟು ನಿಮ್ಮ ಒಂದು ಕೋರಿಕೆ ಏನಿದೆ ವಿಶೇಷವಾಗಿರುವಂಥದ್ದು, ಈ ಕೋರಿಕೆ ನಿಮ್ಮದು ಖಂಡಿತವಾಗ್ಲೂ 101% ನಿಮಗೆ ಸಕ್ಸಸ್ ಆಗುತ್ತೆ ನಾಳೆ ಮಾಡೋದ್ರಿಂದ. ಈ ರೀತಿ ಮಾಡಿ ಪೂಜೆ ಎಲ್ಲ ಸಲ್ಲಿಸಿ ನಾಳೆ ಮಾಘ ಸ್ನಾನ. ಇನ್ನು ಈ ನಾಳೆ ಬಿಟ್ಟರೆ ನೀವು ಇನ್ನು ನೆಕ್ಸ್ಟ್ ಬರೋದು ಮುಂದಿನ ವರ್ಷ ಮಾತ್ರ ಈ ಒಂದು ಯೋಗ ಬರೋದು. ಮತ್ತು ಯಾರಿಗೆ ಈಗ ಹೇಳಿದ್ದು ಮದುವೆಗೆ, ಯಾರಿಗೆ ಮಕ್ಕಳಾಗೋದಿಲ್ಲ ಅಂಥವ್ರೇನು ಮದುವೆಗೆ ಹೇಳಿದ್ದು ನಾನು, ಅವರು ಒಂದು ಅರ್ಶಿಣದ ಕೊಂಬು ಕೂಡ ಕಟ್ಟಬೇಕಾಗತ್ತೆ ಮರಕ್ಕೆ. ಮತ್ತು ಇವಾಗ ಮಕ್ಕಳಾಗೋದಕ್ಕೆ ಏನು ಮಾಡಬೇಕು ಅಂದರೆ, ನಾಗಪ್ಪನ ಕಲ್ಲಿಗೆ ನೀವು ಹಾಲು ನೀರು ಎಲ್ಲ ಹಾಕಿ ನೀಟಾಗಿ ನಿಮ್ಮ ಅಂಗೈಯಿಂದ ಆ ಸ್ವಾಮಿನ ನೀವು ಸುಬ್ರಹ್ಮಣ್ಯ ಸ್ವಾಮಿನ ಅರ್ಶಿಣದಲ್ಲಿ ಹಾಕಿ ಉಜ್ಜಬೇಕು. ಅಂದರೆ ನಿಮ್ಮ ಕೈ ಫುಲ್ ಆಗಬೇಕು. ಉಜ್ಜಿಬಿಟ್ಟು ಅರ್ಶಿಣ ಕುಂಕುಮ ಇಟ್ಬಿಟ್ಟು ವಿಶೇಷವಾಗಿ ತುಪ್ಪದ ಆರಾಧನೆ ಎಲ್ಲ ಮಾಡೋದ್ರಿಂದ ನಿಮಗೆ ವಿಶೇಷವಾಗಿ 9 ಸುತ್ತಾಕಿ ಪರಿಕ್ರಮ ಮಾಡಿ ನಿಮಗೆ ಮಕ್ಕಳು ಖಂಡಿತವಾಗ್ಲೂ ಆಗತ್ತೆ. ಯಾವುದೇ ರೀತಿ ಮೆಡಿಕಲ್ ಇದು ಬೇಕಾಗೋದಿಲ್ಲ ನಿಮಗೆ. ಅಂದರೆ ಈಗ ಮಗು ಆಗೋದಕ್ಕೆ ಸುಮಾರು ಒಂದು ವ್ಯವಸ್ಥೆ ಇದೆ, ಅದೆಲ್ಲ ಏನು ಬೇಡ, ನಿಮಗೆ ನ್ಯಾಚುರಲ್ ಆಗಿ ಮಕ್ಕಳಾಗತ್ತೆ ಈ ರೀತಿ ಮಾಡೋದ್ರಿಂದ. ಮತ್ತು ನಿಮ್ಮ ಮನೆಯಲ್ಲಿ ಕಷ್ಟ ಇರುತ್ತೆ, ಅದಕ್ಕೆಲ್ಲ ಏನು ಮಾಡಬೇಕು ಅಂದರೆ, ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ, ಮಕ್ಳು ಹೇಳಿದ ಮಾತು ಕೇಳೋದಿಲ್ಲ, ಇದಕ್ಕೆಲ್ಲ ನೀವು ನಾಳೆ ಅರಳಿಕಟ್ಟೆ ಪೂಜೆ ಮಾಡಿ 9 ರೌಂಡ್ ಸುತ್ತಾಕಿ ಅಲ್ಲಿ ಪರಿಕ್ರಮ ಮಾಡಿ ಮನೆಗೆ ಬನ್ನಿ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ದೇವ್ರ ಮನೆಯಲ್ಲಿ ಕೂತ್ಕೊಂಡು ವಿಶೇಷವಾಗಿ ಪೂಜೆ ಎಲ್ಲ ಸಲ್ಲಿಸಿ ತಾಯಿನ ಬೇಡ್ಕೊಳ್ಳಿ. ಆ ತಾಯಿನ ಬೇಡ್ಕೊಳ್ಳೋದ್ರಿಂದ ನೀವು ಶಿವಪ್ಪನ ಹಾಗೂ ಉಮಾಮಹೇಶ್ವರನ ಪೂಜೆ ಮಾಡಿ ಅವರ ಒಂದು ಮಂತ್ರಾರಾಧನೆ ಅಷ್ಟೋತ್ತರ ಎಲ್ಲ ಮಾಡೋದ್ರಿಂದ ನಿಮಗೆ ನಾಳೆ ವಿಶೇಷವಾದ ಫಲ ಸಿದ್ಧಿಯಾಗತ್ತೆ. ಯಾವುದೇ ಕಾರಣಕ್ಕೂ ಸೂರ್ಯೋದಯ ಆದಮೇಲೆ ಸ್ನಾನ ಮಾಡೋಕ್ಕೆ ಹೋಗಬಾರ್ದು. ನಾಳೆ ಸೂರ್ಯೋದಯಕ್ಕೆ ಮುನ್ನನೇ ನೀವು ಸ್ನಾನ ಮಾಡಿ, ಅದರಲ್ಲೂ ತಣ್ಣೀರು ಸ್ನಾನ ಮಾಡಿ, ಬಿಸಿನೀರು ಸ್ನಾನ ಬೇಡ, ತಣ್ಣೀರು ಸ್ನಾನ. ನಾಳೆ ಯಾವುದೇ ಕಾರಣಕ್ಕೂ ಸೋಪು ಶ್ಯಾಂಪು ಏನೂ ಹಾಕಬಾರ್ದು. ನೀವು ಸೋಪು ಶಾಂಪೆಲ್ಲ ಹಾಕೋಗಿದ್ರೆ ಇವತ್ತು ಸಂಜೆ ಮಾಡ್ಕೊಂಬಿಡಿ. ನಾಳೆ ಸುಮ್ಮನೆ ಒಂದು ಬಿಂದಿಗೆಯಷ್ಟು ನೀರು ತಲೆ ಮೇಲಿಂದ ಹಾಕ್ಕೊಂಡ್ರೆ ಸಾಕು. ತಣ್ಣೀರು ಸ್ನಾನ. ತಣ್ಣೀರು ಸ್ನಾನ ಮಾಡೋದ್ರಿಂದ ನಿಮಗೆ ವಿಶೇಷವಾದ ಫಲಪ್ರಾಪ್ತಿಯಾಗತ್ತೆ. ಅನುಷ್ಠಾನಗಳೆಲ್ಲ ಮಾಡೋದ್ರಿಂದ ನಿಮಗೆ ಫಲಪ್ರಾಪ್ತಿಯಾಗತ್ತೆ.
ಹಾಗೆ ನಿಮ್ಮ ಮಕ್ಕಳೆಲ್ಲ ಅಭಿವೃದ್ಧಿ ಆಗ್ತಾರೆ, ಚೆನ್ನಾಗಿ ಓದ್ತಾರೆ. ನೀವು ಅಂದ್ಕೊಂಡಿರೋ ಆಸ್ತಿ ಬಗ್ಗೆ ಆಗಿರ್ಬೋದು, ಹಣದ ಬಗ್ಗೆ ಎಲ್ಲ ಸಿಗುತ್ತೆ ನಿಮಗೆ. ಅದರಿಂದ ನೀವು ಈ ವಿಶೇಷವಾಗಿರುವಂಥ ದಿನ ನೀವು ಪರಿಕ್ರಮ ಮಾಡಿಬಿಟ್ಟು ಶಿವನ ಆಲಯಕ್ಕೆ ಹೋಗಿ ಶಿವನ ಪೂಜೆ ಮಾಡಿಸ್ಕೊಂಡು ಬನ್ನಿ. ಬೆಳಗ್ಗೆ ಆಗಲಿ ಸಂಜೆ ಒಂದು 7:30 ಒಳಗೆ ಟೈಮಿಂಗ್ಸ್ ಹೇಳಿದ್ದೀನಿ ನಿಮಗೆ. ಇವತ್ತೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಪೂಜೆಗಳೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ವೀಕ್ಷಕರೇ. ನಮಸ್ತೆ.